ಫ್ರೆಂಡ್ಸ್, ಬನ್ನಿ ಇವತ್ತು ಏಳನೇ ದಿನದ ಯುವ ಸಂಭ್ರಮ ಮಾನಸ ಗಂಗೋತ್ರಿಯ ಬಯಲು ರಂಗ ಮಂದಿರದಲ್ಲಿ ಯಾವ ಥರ ನಡೀತಾ ಇದೆ ಅಂತ ನೋಡೋಣ. ದಿನದಿಂದ ದಿನಕ್ಕೆ ನಿಜವಾಗ್ಲೂ ಪರ್ಫಾರ್ಮೆನ್ಸ್ಗಳಲ್ಲಿ ಯಾವುದೇ ಕಡಿಮೆ ಅನ್ನೋ ಥರದಲ್ಲಿ ಇಲ್ಲ, ಎಲ್ಲವೂ ತುಂಬ ಅದ್ಭುತವಾಗಿ ಪರ್ಫಾರ್ಮೆನ್ಸ್ ಬರ್ತಾ ಇದ್ದಾವೆ. ಹಾಗೆ ಜನಗಳು ಕೂಡ ಅಷ್ಟೇ ಸ್ನೇಹಿತರೆ, ಸಾಕಷ್ಟು ಜನ ದಿನದಿಂದ ದಿನಕ್ಕೆ ಜಾಸ್ತಿ ಆಗ್ತಾ ಇದ್ದಾರೆ. ನೀವು ಇಲ್ಲಿ ನೋಡ್ಬೋದು, ಇಡೀ ಫ್ಯಾಮಿಲಿ ಸಮೇತ ಎಲ್ಲರೂ ಬಂದು ಸಾಕಷ್ಟು ಈ ಒಂದು ಕಾರ್ಯಕ್ರಮಗಳನ್ನು ಎಂಜಾಯ್ ಮಾಡ್ತಾ ಇರೋದನ್ನು ನಾವು ನೋಡ್ತಾ ಇದ್ದೀವಿ ಸ್ನೇಹಿತರೆ. ಬನ್ನಿ ಏಳನೇ ದಿನದ ಯುವ ಸಂಭ್ರಮ ಯಾವ ಥರ ಇದೆ ಅಂತ ಹೇಳಿ ನೋಡೋಣ. ನೀವು ಇದೇ ಮೊದಲು ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋ ನೋಡ್ತಾ ಇದ್ರೆ ವಿಡಿಯೋಗೊಂದು ಲೈಕ್ನ ಕೊಡಿ ಅಂತ ಹೇಳ್ತಾ ಬನ್ನಿ ಫ್ರೆಂಡ್ಸ್ ನೋಡೋಣ. ಇದು ಸ್ಟೇಜಿನ ಮುಂದೆ ಇರುವಂತಹ ದೃಶ್ಯ. ಸ್ಟೇಜ್ ಬ್ಯಾಕ್ ಸೈಡಲ್ಲಿ ಸಾಕಷ್ಟು ಕಲಾ ತಂಡಗಳು ಪರ್ಫಾರ್ಮ್ ಮಾಡೋದಕ್ಕೆ ಕಾಯ್ತಾ ಇದ್ದಾವೆ. ಬನ್ನಿ ಅವರೆಲ್ಲ ಯಾವ ರೀತಿ ರೆಡಿ ಆಗಿದ್ದಾರೆ, ಯಾವ ಡ್ಯಾನ್ಸನ್ನು ಮಾಡ್ತಾರೆ, ಈ ಎಲ್ಲವನ್ನ ನಾವು ಮೊದಲು ನೋಡ್ಕೊಂಡು ಬರೋಣ.
ಏನ್ ಪರ್ಫಾರ್ಮೆನ್ಸ್ ಮಾಡ್ತಿದ್ದೀರಾ? ಓಕೆ, ಜೋರಾಗಿ ಹಾಯ್ ಮಾಡಿ ಒಂದ್ಸಲ. ಓಕೆ, ಈ ಕಡೆ ಹಾಯ್ ಮಾಡಿ ಜೋರಾಗಿ ಒಂದ್ಸಲ. ಓಕೆ, ಹಾಯ್ ಮಾಡಿ ಒಂದು. ಏನ್ ಪರ್ಫಾರ್ಮೆನ್ಸ್ ಮಾಡ್ತಿದ್ದೀರಾ? ಓಕೆ, ಜೋರಾಗಿ ಒಂದ್ಸಲ ಹಾಯ್ ಮಾಡಿ ಮತ್ತೆ. ಓಕೆ, ಎಲ್ಲ ಕಾಣಿಸ್ತಿದ್ದೀರಾ? ಯಾವ ಕಾಲೇಜ್ ಯಾವ ಕಾಲೇಜ್ ನೀವೆಲ್ಲ? ಗುಂಡ್ಲುಪೇಟೆ ಗೌತಮ್ ಕಾಲೇಜಾ? ಏನ್ ಡ್ಯಾನ್ಸ್ ಮಾಡ್ತಿದ್ದೀರಾ? ಡ್ಯಾನ್ಸ್ ಯಾವುದು? ಹಾಕಿರ್ತೀನಿ. ಓಕೆ, ಯಾವ ಕಾಲೇಜ್ ನೀವೆಲ್ಲ? ಓಕೆ, ಏನ್ ಡ್ಯಾನ್ಸ್ ಮಾಡ್ತಿದ್ದೀರಾ? ಜೋರಾಗಿ ಹಾಯ್ ಮಾಡಿ ಮತ್ತೆ. Okay, nice. Okay, thank you thank you thank you.
Friends, ಇಲ್ಲಿ ನಮ್ಮ ಸಬ್ಸ್ಕ್ರೈಬರ್ ಒಬ್ಬರು ಸಿಕ್ಕಿ ನಮ್ಮ ಚಾನಲ್ಲು ತುಂಬ ಚೆನ್ನಾಗಿ ಒಳ್ಳೆ ವಿಡಿಯೋಗಳನ್ನ ಹಾಕ್ತಾರೆ ಅಂತೇಳಿ ಅಪ್ರಿಷಿಯೇಟ್ ಮಾಡಿದ್ದಾರೆ. Thank you ಎಲ್ರಿಗೂ ಕೂಡ.
Okay, super, ಎಲ್ಲ ಚೆನ್ನಾಗಿ ಬಂದಿದ್ದೀರಾ. ಯಾವ ಕಾಲೇಜ್ ನೀವೆಲ್ಲ? ಯಾವ್ದು ಜೂನಿಯರ್ ಕಾಲೇಜ್ ನಗರನಾ? ಏನ್ ಡ್ಯಾನ್ಸ್ ಮಾಡ್ತಿದ್ದೀರಾ?
ಓಕೆ, ಜೋರಾಗಿ ಹಾಯ್ ಮಾಡಿ ಮತ್ತೆ. ನೈಸ್. ಏನ್ ಏನ್ ಡ್ಯಾನ್ಸ್ ಮಾಡ್ತಿದ್ದೀರಾ? ಡ್ಯಾನ್ಸ್. ಓಕೆ, ಜೋರಾಗಿ ಹಾಯ್ ಮಾಡಿ ಮತ್ತೆ. ಸಾಕಾಗಲ್ಲ, ಎನರ್ಜಿನೇ ಇಲ್ವಲ್ರಿ? ಏನ್ ಡ್ಯಾನ್ಸ್? ನೈಸ್. ಯಾವ ಕಾಲೇಜ್? ಏನ್ ಡ್ಯಾನ್ಸ್ ಮಾಡ್ತಿದ್ದೀರಾ? ಓಕೆ, ಅಲ್ಲ ಏನ್ ಡ್ಯಾನ್ಸ್ ಯಾವುದು? ಓಕೆ, ಜೈ ಕರ್ನಾಟಕ ಅಂತ ಒಂದ್ಸಲ ಜೋರಾಗಿ ಹೇಳಿ ಮತ್ತೆ. ಜೈ ಕನ್ನಡ. ಓಕೆ, ಏನ್ ಪರ್ಫಾರ್ಮೆನ್ಸ್ ಮಾಡ್ತಿದ್ದೀರಾ? ಜೋರಾಗಿ ಒಂದ್ಸಲ ಹಾ ಹೇಳಿ ಮತ್ತೆ. ಸಾಕಾಗಲ್ಲ, ಜೋಶ್ ಇಲ್ಲ. ಡ್ಯಾನ್ಸ್ ಉಳಿಸ್ಕೊಂಡಿದ್ದೀರಾ ಜೋಶ್ನ? ನೈಸ್. ಈ ಕಡೆ ಈ ಕಡೆ ತಿರ್ಗಿ. ಹಲೋ. ಓಕೆ, ಏನ್ ಡ್ಯಾನ್ಸ್ ಮಾಡ್ತಿದ್ದೀರಾ? ಶಿವ ತಾಂಡವ. ಜೋರಾಗಿ ಒಂದ್ಸಲ ಹಾಯ್ ಹೇಳಿ ಮತ್ತೆ ನೋಡೋಣ. ಒಳ್ಳೆ ನೈಸ್ ಕಾಸ್ಟ್ಯೂಮ್, ಚೆನ್ನಾಗಿ ಡ್ಯಾನ್ಸ್ ಮಾಡಿ. All the best. Nice. Hoysala college. Okay, ಜೋರಾಗಿ ಎಲ್ಲ ಒಂದ್ಸಲ ಹಾಯ್ ಮಾಡಿ ಮತ್ತೆ. ಓಕೆ, ಆಲ್ the best, ಚೆನ್ನಾಗಿ ಮಾಡಿ. Wow, nice, super costume, all the best, ಚೆನ್ನಾಗಿ ಮಾಡಿ. ಯಾವ ಕಾಲೇಜ್ ನೀವೆಲ್ಲ? ಯಾವ ಕಾಲೇಜ್? ಓಕೆ, ಏನ್ ಪರ್ಫಾರ್ಮೆನ್ಸ್ ಮಾಡ್ತಿದ್ದೀರಾ? ಓಕೆ, ಜೋರಾಗಿ ಒಂದ್ಸಲ ಹಾಯ್ ಹೇಳಿ ಮತ್ತೆ. ಏ ವೆರಿ ನೈಸ್. ಸೇಮ್ ಕಾಲೇಜಾ? ಓಕೆ, ಹಾಯ್ ಮಾಡಿ ಎಲ್ಲ ಒಂದ್ಸಲ ಆಗಿದ್ರೆ. Okay, nice costume, all the best, ಚೆನ್ನಾಗಿ ಮಾಡಿ. ಏನ್ ಡ್ಯಾನ್ಸ್ ಮಾಡ್ತಿದ್ದೀರಾ? ಏನ್ ಡ್ಯಾನ್ಸು? ಓಕೆ, ಜೋರಾಗಿ ಒಂದ್ಸಲ ಹಾಯ್ ಹೇಳಿ ಮತ್ತೆ. ಏ ನೈಸ್ ಕಾಸ್ಟ್ಯೂಮ್, ಚೆನ್ನಾಗಿ ಮಾಡಿ, ಆಲ್ the best.
ಯಾಕೆ ಕಟ್ಟಿಲ್ಲ? ಯಾವುದು? ಓಕೆ, ಏನ್ ಡ್ಯಾನ್ಸ್ ಮಾಡ್ತಿದ್ದೀರಾ? ಗಣೇಶ. ಜೋರಾಗಿ ಒಂದ್ಸಲ ಜೈ ಗಣೇಶ ನಿಮ್ಮತ್ತೆ. ಓಕೆ, ನೈಸ್. ಎಲ್ಲರೂ ಕಾಣಿಸ್ತಿದ್ದೀರಾ? ಹಾ, ಚೆನ್ನಾಗಿ ಬರ್ತಿಲ್ಲ? ಹೇಳ್ತೀನಿ ಹೇಳ್ತೀನಿ. ಓಕೆ, ಏನ್ ಪರ್ಫಾರ್ಮೆನ್ಸ್ ಮಾಡ್ತಿದ್ದೀರಾ? Army. Nice nice. Okay, after nice, very nice. ಯಾವ ಕಾಲೇಜ್ ನೀವೆಲ್ಲ? ಯಾವ ಕಾಲೇಜ್ ನೀವೆಲ್ಲ? ಸಮಾನಿ ಕಾಲೇಜಾ? ಏನ್ ಪರ್ಫಾರ್ಮೆನ್ಸ್ ಮಾಡ್ತಿದ್ದೀರಾ?
ಮಹಿಳಾ ಸಬಲೀಕರಣ.
ಮಹಿಳಾ ಸಬಲೀಕರಣ. ಜೋರಾಗಿ ಒಂದ್ಸಲ ಹೇಳಿ ಮತ್ತೆ ಎಲ್ರು. Nice, super. Hi ಮಾಡಿ. ಓಕೆ, ಎಲ್ಲರೂ ಬಂದಿದ್ದೀರಾ. ಜಿ ಸಿ ಬಿ ಏನ್ ಪರ್ಫಾರ್ಮೆನ್ಸ್ ಮಾಡ್ತಿದ್ದೀರಾ? ಪೌರಾಣಿಕ. ಓಕೆ, ಜೋರಾಗಿ ಒಂದ್ಸಲ ಹಾಯ್ ಮಾಡಿ ಮತ್ತೆಲ್ಲ. ಪೌರಾಣಿಕದವ್ರು ಹೆಂಗೆ ಒಳ್ಳೆ ನಾಟಕ ಮಾಡ್ದಂಗೆ ಹಾಯ್ ಮಾಡ್ಬೇಕು ನೀವು. ಹಾಯ್ ಅಂತ ಹಿಂಗಂತೀರಲ್ಲ, ಒಂಚೂರು ಮೇಲೆ ತಿನ್ನ. Okay, nice, very nice. Wow, extraordinary. All the best, ಚೆನ್ನಾಗಿ ಮಾಡಿ. Wow, nice nice. Wow, ಸಖತ್ತಾಗಿದೆ ರೀ costume. Very nice, very nice. All the best, ಚೆನ್ನಾಗಿ ಮಾಡಿ. All the best.
ನಿಲ್ಲಿ ನಿಲ್ಲಿ ಬ್ರೋ, ನಿಲ್ಲಿ ಜಲ್ದಿ.
ಏನ್ ಡ್ಯಾನ್ಸ್ ಮಾಡ್ತಿದ್ದೀರಾ?
ಕರ್ಮ ಕರ್ಮ. ಓಕೆ, ಜೋರಾಗಿ ಒಂದ್ಸಲ ಹಾಯ್ ಮಾಡಿ ಮತ್ತೆ. Wow, very nice, very nice, super. Okay, ಯಾವ ಕಾಲೇಜ್ ನೀವೆಲ್ಲ? ಓಕೆ, ಏನ್ ಪರ್ಫಾರ್ಮೆನ್ಸ್ ಮಾಡ್ತಿದ್ದೀರಾ? ಶಿವತಾಂಡವ. ಜೋರಾಗಿ ಒಂದ್ಸಲ ಹಾಯ್ ಮಾಡಿ ಮತ್ತೆ. ನೈಸ್, ವೆರಿ ನೈಸ್. ಯಾವ ಕಾಲೇಜ್? S B S. ಏನ್ ಡ್ಯಾನ್ಸ್ ಮಾಡ್ತಿದ್ದೀರಾ? ಡ್ಯಾನ್ಸ್ ಯಾವ್ದ್ರು? ಓಕೆ, ಜೋರಾಗಿ ಒಂದ್ಸಲ ಹಾಯ್ ಮಾಡಿ ಮತ್ತೆ. ಓಕೆ, ಯಾವ ಕಾಲೇಜ್ ನೀವೆಲ್ಲ? Okay, nice, all the best, ಚೆನ್ನಾಗಿ ಮಾಡಿ ಪರ್ಫಾರ್ಮೆನ್ಸ್. ಬಸವೇಶ್ವರ. ಏನ್ ಡ್ಯಾನ್ಸ್ ಮಾಡ್ತಿದ್ದೀರಾ ಮೇಡಮ್? ನೇಚರ್. ಜೋರಾಗಿ ಎಲ್ಲ ಒಂದ್ಸಲ ಹಾಯ್ ಹೇಳಿ ಮತ್ತೆ. ಓಕೆ, ಆಲ್ the best, ಚೆನ್ನಾಗಿ ಮಾಡಿ. Okay, nice. ಏನ್ ಡ್ಯಾನ್ಸ್ ಮಾಡ್ತಿದ್ದೀರಾ?
ಕರ್ನಾಟಕದ ಬಗ್ಗೆ.
ಕರ್ನಾಟಕದ ಬಗ್ಗೆ. ಜೋರಾಗಿ ಹಾಯ್ ಮಾಡಿ ಮತ್ತೆ. ಏ nice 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 nice. Okay, nice nice, ಚೆನ್ನಾಗಿ ಮಾಡಿ. ಜೆ ಎಸ್ ಎಸ್. ಏನ್ ಡ್ಯಾನ್ಸ್ ಮಾಡ್ತಿದ್ದೀರಾ? ಏ ನೈಸ್. ಪ್ರಕೃತಿ. ಜೋರಾಗಿ ಹಾಯ್ ಮಾಡಿ ಮತ್ತೆ, ಜೋರಾಗಿ ಹಾಯ್. ಏ nice nice nice. Yes, ಲಾಗು. ಯಾವ ಕಾಲೇಜಪ್ಪ ನೀವೆಲ್ಲ? ಹಲೋ, ಯಾವ ಕಾಲೇಜ್?
ಓಕೆ, ಏನ್ ಡ್ಯಾನ್ಸ್ ಮಾಡ್ತಿದ್ದೀರಾ? ಶಿವ ತಾಂಡವ. ಜೋರಾಗಿ ಹಾಯ್ ಮಾಡಿ ಒಂದ್ಸಲ. ಏ ಏನ್ ಡ್ಯಾನ್ಸ್ ಮಾಡ್ತಿದ್ದೀರಾ? ಮಾದಪ್ಪ. ಜೋರಾಗಿ ಒಂದ್ಸಲ ಹೋಗಿ ಮಾದಪ್ಪ ನಿಮ್ಮಂತೆ.
ಫ್ರೆಂಡ್ಸ್, ನೀವು ಇಲ್ಲಿ ನೋಡ್ತಿದ್ದೀರಾ ಸ್ಟೇಜ್ ಬ್ಯಾಕ್ ಸೈಡಲ್ಲಿ ಸಾಕಷ್ಟು ಕಾಲೇಜು ಮಕ್ಕಳು ಅವರವರ ಪರ್ಫಾರ್ಮೆನ್ಸ್ ಟೈಮ್ಗಾಗಿ ಲೈನಲ್ಲಿ ವೆಯ್ಟ್ ಮಾಡ್ತಾ ನಿಂತಿರುವಂಥದ್ದು.
ಯಾವ ಕಾಲೇಜಪ್ಪ ನೀವೆಲ್ಲ?
ಆದರೂ ಕೂಡ ಸಾಕಷ್ಟು ಟೈಮಿಂದ ವೆಯ್ಟ್ ಮಾಡ್ತಿದ್ದಾರಂತೆ.
ಜ್ಞಾನದೀಪ. ಏನ್ ಡ್ಯಾನ್ಸ್ ಮಾಡ್ತಿದ್ದೀರಾ?
ಜೋಶ್ ಮಾತ್ರ ಕಡಿಮೆ ಆಗಿಲ್ಲ.
ಆದಿಮಾನವ.
ನಿಜವಾಗ್ಲೂ ಇವ್ರಿಗೆ ಹ್ಯಾಟ್ಸ್ ಆಫ್ ಹೇಳಲೇಬೇಕು.
ಜೋರಾಗಿ ಒಂದ್ಸಲ ಹಾಯ್ ಮಾಡಿ ಎಲ್ರು ಮತ್ತೆ. Very good, very good, right, nice nice.
ಫ್ರೆಂಡ್ಸ್, ನೋಡಿದ್ರಲ್ಲ, ಇದಾಯಿತು ಏಳನೇ ದಿನದ ಯುವ ಸಂಭ್ರಮಕ್ಕೆ ಸಂಬಂಧಪಟ್ಟಂಥ ಸಂಪೂರ್ಣ ವಿಡಿಯೋ. ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋಗೊಂದು ಲೈಕ್ನ ಕೊಟ್ಟು ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೆ ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೆ ಸಿಗೋಣ. Thank you, bye bye.